ಕರಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಲಾದ ಚೆಯ್ಯಂಡಾಣೆ ಕ್ಲಸ್ಟರ್ ಮಟ್ಟದ ಎಫ್ಎಲ್ಎನ್ ಮಕ್ಕಳ ಕಲಿಕಾ ಹಬ್ಬ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷೆ ನೇತ್ರಾವತಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಲಿಕಾ ಹಬ್ಬ ಕಾರ್ಯಕ್ರಮವನ್ನು ನರಿಯಂದಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೆಮ್ಮಂಡ ಕೌಶಿ ಕಾವೇರಮ್ಮ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿ, ಸರ್ಕಾರಿ ಶಾಲೆಯ ಉಳಿವಿಗಾಗಿ ಸರ್ಕಾರವು ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಬಂದಿದೆ. ಮಕ್ಕಳಲ್ಲಿ ಆಸಕ್ತಿ ಹೆಚ್ಚಿಸಲು ಆಯೋಜಿಸುವ ಇಂತಹ ಕಾರ್ಯಕ್ರಮದಿಂದ ಪ್ರತಿ ಮಗುವಿನ ಜೀವನದಲ್ಲಿ ಒಂದು ಉತ್ತಮ ಪಾಠವಾಗಲಿದೆ. ಸರ್ಕಾರಿ ಶಾಲೆಯ ಮಕ್ಕಳ ಕಲಿಕಾ ಚೇತರಿಕೆಗೆ ಹಾಗೂ ಮಕ್ಕಳ ಜೀವನಕ್ಕೆ ಕಾರ್ಯಕ್ರಮ ಉತ್ತಮ ವೇದಿಕೆಯಾಗಿದೆ ಎಂದರು. ನರಿಯಂದಡ ಗ್ರಾಮ ಪಂಚಾಯಿತಿ ಸದಸ್ಯ ಬೇಪಡಿಯಂಡ ವಿಲಿನ್ ಮಾತನಾಡಿ, ವಿದ್ಯಾರ್ಥಿಗಳು ಶಿಕ್ಷಣದ ಗುಣಮಟ್ಟ ಹೆಚ್ಚಿಸಿಕೊಂಡು ತಮ್ಮ ಜೀವನದ ಸಾಧನೆಗಳಲ್ಲಿ ಯಶಸ್ಸನ್ನು ಕಂಡುಕೊಳ್ಳಬೇಕೆಂದರು. ಶಾಲೆಯ ಸ್ಥಳದಾನಿಗಳಾದ ಬಿದ್ದೇರಿಯಂಡ ದೇವಯ್ಯ ಹಾಗೂ ಕಡಂಗ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಹೇಮಾವತಿ ಕಲಿಕಾ ಹಬ್ಬ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿ ಮಾತನಾಡಿದರು. ಚೆಯ್ಯಂಡಾಣೆ ಕ್ಲಸ್ಟರ್ನ ಸಿಆರ್ಪಿ ಪವಿತ್ರ ಪ್ರಾಸ್ತಾವಿಕವಾಗಿ ಮಾತನಾಡಿ, ಪ್ರತಿಯೊಂದು ಮಗುವಿಗೆ ತನ್ನ 8 ವರ್ಷದ ಅವಧಿ ಅವರ ಭವಿಷ್ಯವನ್ನು ನಿರ್ಧರಿಸುವ ಕಾಲಘಟ್ಟವಾಗಿದೆ. ಈ ಅವಧಿಯಲ್ಲಿ ಮಗುವಿನ ಮನಸ್ಸಿನಲ್ಲಿ ಬಿತ್ತುವ ಕಲಿಕೆಗಳು ನೆನಪಿಟ್ಟುಕೊಳ್ಳುವ ಶಕ್ತಿಯನ್ನು ಹೊಂದಿರುತ್ತದೆ. ಪ್ರತಿಯೊಬ್ಬ ಮಗು ಭದ್ರ ಬುನಾದಿ ಹಾಕುವ ವಯಸ್ಸು ಇದಾಗಿದ್ದು, ಆ ನಿಟ್ಟಿನಲ್ಲಿ ಮಗುವಿನ ಶೈಕ್ಷಣಿಕ ಕಲಿಕಾ ಪ್ರಯಾಣದ ಸಾಮರ್ಥ್ಯದಲ್ಲಿ ಓದು, ಬರವಣಿಗೆ, ಸಂಖ್ಯಾಜ್ಞಾನ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದರು. ಕಲಿಕಾ ಹಬ್ಬದಲ್ಲಿ ಚೆಯ್ಯಂಡಾಣೆ ಕ್ಲಸ್ಟರ್ಗೆ ಒಳಪಟ್ಟ 12 ಪ್ರಾಥಮಿಕ ಶಾಲೆಯ ಒಟ್ಟು 120ಕ್ಕೂ ಅಧಿಕ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಸದಸ್ಯರು, 12 ಶಾಲೆಯ ಶಿಕ್ಷಕ ವೃಂದದವರು, ಸ್ಥಳೀಯ ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಪೋಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಕನ್ನಡ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಮತಿ ಪೆಮ್ಮಂಡ ಕೌಶಿ ಕಾವೇರಮ್ಮ ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಇಂದಿನ ಗ್ರಾಮ ಪಂಚಾಯಿತಿಯ ಕರಡ ಗ್ರಾಮದ ಪಂಚಾಯಿತಿ ಸದಸ್ಯರಾದಂತಹ ಶ್ರೀಯುತ ಬೇಪಡಿಯಂಡ ವಿಲೀನ್ ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಇಂದಿನ ಈ ಕಾರ್ಯಕ್ರಮದಲ್ಲಿರುವಂತಹ ನಮ್ಮ ಈ ಶಾಲೆಯ ಸ್ಥಳದಾನಿಗಳಾದಂತಹ ಶ್ರೀಯುತ ಬಿದ್ದೇರಿಂಡ ಈಶದೇವಯ್ಯ ಕೂಡ ಆಗಮಿಸಿದ್ದಾರೆ. ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪರವಾಗಿ, ಕ್ಲಸ್ಟರ್ ಕೇಂದ್ರದ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಇಂದಿನ ಈ
ಬದಲಾಯಿಸಲು ಸಾಧ್ಯವಾಗದಿದ್ದಾಗ ನಮ್ಮನ್ನು ನಾವು ಬದಲಾಯಿಸಿಕೊಳ್ಳುವ ಸವಾಲು ನಮಗಿದೆ. ವಿಕ್ಟರ್ ಫ್ರಾಂಕ್ಲ್. ನಾವು ಬದಲಾಗದಿದ್ದರೆ ನಾವು ಬೆಳೆಯುವುದಿಲ್ಲ, ನಾವು ಬೆಳೆಯದಿದ್ದರೆ ನಾವು ನಿಜವಾಗಿಯೂ ಬದುಕುತ್ತಿಲ್ಲ ಅಂತ ಹೇಳಿ ಗೇಲ್ ಶೆಹಿ ಅವರು ಹೇಳಿದ್ದಾರೆ. ಸೊ 2025-26ನೇ ಕಲಿಕಾ ಹಬ್ಬಕ್ಕೆ ಸ್ವಾಗತವನ್ನು ಕೋರ್ತಾ, ಈ ಕಲಿಕಾ ಹಬ್ಬ ಏನು, ಕಲಿಕಾ ಹಬ್ಬ ಅನ್ನೋದ್ರ ಬಗ್ಗೆ ಒಂದೆರಡು ವಿಷಯಗಳನ್ನ ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ. ಮಕ್ಕಳು, ಶಿಕ್ಷಕರು, ಸಮುದಾಯದವರನ್ನ ಭೇಟಿ ಮಾಡಲು, ಸಮುದಾಯದವರೊಂದಿಗೆ ಕಲಿಕೆಯ ಅವಕಾಶಗಳನ್ನು ವಿಸ್ತರಿಸಿಕೊಳ್ಳಲು, ಪ್ರತಿ ಶಾಲೆಯವರು ತಮ್ಮಲ್ಲಿರುವ ಉತ್ತಮ ಅಭ್ಯಾಸಗಳನ್ನು ಹಂಚಿಕೊಳ್ಳಲು ಇರುವಂತಹ ಒಂದು ವೇದಿಕೆಯೇ ಈ FLN ಕಲಿಕಾ ಹಬ್ಬ.
ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಸಾಧಿಸುತ್ತಿರುವಂತಹ ಸರ್ಕಾರಿ ಶಾಲೆಯ 1ರಿಂದ 5ನೇ ತರಗತಿಯ FLN ಸಾಧಿಸುತ್ತಿರುವ ವಿದ್ಯಾರ್ಥಿಗಳಿಗಾಗಿ ಈ ಚಟುವಟಿಕೆಗಳನ್ನು ನಮ್ಮ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಆಯೋಜಿಸಲಾಗಿದೆ. ಸೊ 2022-23ನೇ ಸಾಲಿನಲ್ಲಿ ಕೋವಿಡ್ನಿಂದಾಗಿ ವಿದ್ಯಾರ್ಥಿಗಳಲ್ಲಿ ಉಂಟಾದಂತಹ ಕಲಿಕೆಯ ಕೊರತೆಯನ್ನು ಸರಿದೂಗಿಸೋದಕ್ಕೋಸ್ಕರ ಸರ್ಕಾರದವರು ಕಲಿಕಾ ಚೇತರಿಕೆ ಅನ್ನೋ ಕಾರ್ಯಕ್ರಮವನ್ನು ಮೊದಲು ಜಾರಿಗೆ ತಂದಿದ್ರು. ಸೊ ಈ ಕಾರ್ಯಕ್ರಮಕ್ಕೆ ಪೂರಕವಾಗಿ ಕಲಿಕಾ ಚೇತರಿಕೆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಏನು ಕಲಿಕೆಯಲ್ಲಿ ಕೊರತೆ ಇತ್ತೋ ಅದನ್ನು ಸರಿದೂಗಿಸ್ಕೊಳ್ತಾ ಮುಂದಕ್ಕೆ ಮುಂದಕ್ಕೆ ಅದರಲ್ಲಿ ಮಾರ್ಪಾಡುಗಳನ್ನು ಮಾಡಿಕೊಂಡು ಮೂಲ ಸಾಮರ್ಥ್ಯಗಳನ್ನು ವಿದ್ಯಾರ್ಥಿಗಳು ಕಲೀಲೇಬೇಕು ಅನ್ನೋ ಉದ್ದೇಶದಿಂದ ಈ ಕಲಿಕಾ ಹಬ್ಬ, ಈ FLN ಚಟುವಟಿಕೆಗೆ ಸಂಬಂಧಪಟ್ಟಂತೆ ಒಂದು ಕಾರ್ಯಕ್ರಮವನ್ನು ಸರ್ಕಾರವು ರೂಪಿಸಿದೆ. ಆಡುತ್ತಾ ಕಲಿ, ಮಾಡುತ್ತಾ ತಿಳಿ ಎಂಬ ಮನೋವೈಜ್ಞಾನಿಕ ತತ್ವವನ್ನು ಆಧರಿಸಿ ಕತೆ, ಹಾಡು, ಪರಿಸರ ಅಧ್ಯಯನ, ಸಮುದಾಯದ ಜ್ಞಾನ ಕುರಿತಂತೆ ಚಟುವಟಿಕೆಗಳನ್ನು ಈ ಹಿಂದೆ ಆಯೋಜನೆ ಮಾಡಲಾಗಿತ್ತು. ಜೊತೆಗೆ 2012-13ರಲ್ಲಿ ಇದಕ್ಕೆ ಪೂರಕವಾಗಿ ಸ್ಪಷ್ಟ ಓದು, ಶುದ್ಧ ಬರಹ ಅನ್ನುವ ಕಾರ್ಯಕ್ರಮ, 2017-18ರಲ್ಲಿ ಓದು ಕರ್ನಾಟಕ ಕಾರ್ಯಕ್ರಮವನ್ನು ಸರ್ಕಾರವು ಜಾರಿಗೊಳಿಸಿತ್ತು. ಕಾರಣ ಇಷ್ಟೇ, ಮಗುವಿನ ಪ್ರಾರಂಭಿಕ ಜೀವನದ ಹಂತಗಳು 0ರಿಂದ 8 ವರ್ಷ ಏನಿದೆ ಅದು ಮಗುವಿನ ಜೀವನದ ಭವಿಷ್ಯವನ್ನು ರೂಪಿಸುವಂತಹ ಒಂದು ಕಾಲಘಟ್ಟ. ಆ ಕಾಲಘಟ್ಟದಲ್ಲಿ ನಾವು ಬೇಸಿಕ್ ಅಂತ ಏನು ಹೇಳ್ತೀವಿ, ಆ ಬುನಾದಿ ಸಾಮರ್ಥ್ಯಗಳನ್ನು ಮಗು ಸ್ಪಷ್ಟವಾಗಿ ಓದಲು, ಬರೆಯಲು ಕಲಿಬೇಕು. ಹಾಗೆ ಸಂಖ್ಯಾಜ್ಞಾನವನ್ನು ಮಗು ತಿಳಿದಿರಬೇಕು. ಜೊತೆಗೆ ತನ್ನ ಜೀವನದಲ್ಲಿ ಅದನ್ನು ಅನ್ವಯಿಸಿಕೊಳ್ಳೋದು ಈ ಹಂತದಲ್ಲೇ ಕಲಿಯುವಂಥದ್ದು. ಅಂದರೆ ನಾವು
ಪುಟಾಣಿ ಮಕ್ಕಳಿಗೂ ಹಾಗೂ ಪೋಷಕರಿಗೂ ವಂದಿಸುತ್ತಾ ಎರಡು ಮಾತನ್ನು ನುಡಿತೇನೆ. ಈ ಕಲಿಕಾ ಹಬ್ಬ ಅಂದರೆ ಒಂದು ವಿಶಿಷ್ಟವಾದ ಹಬ್ಬವಾಗಿದೆ. ಇದು ಈಗ ಎರಡನೇ ಸಲ ನಮ್ಮ ಈ ಸರ್ಕಾರಿ ಶಾಲೆಯಲ್ಲಿ ಆಗ್ತಿರುವಂಥ ಹಬ್ಬ. ನಮಗೆ ತುಂಬ ಸಂತೋಷವಾಗ್ತಾ ಇದೆ. ನಮ್ಮ ಕನ್ನಡ ಶಾಲೆಯಲ್ಲಿ ಆಗುವುದಂದ್ರೆ ತುಂಬ ಸಂತೋಷನೇ. ನಮ್ಮ ಮಕ್ಕಳ ಬುದ್ಧಿವಂತಿಕೆಯನ್ನು ಪರೀಕ್ಷಿಸುವ ಈ ಹಬ್ಬ ಒಳ್ಳೆಯ ಯಶಸ್ವಿಯನ್ನು ತರಲಿ ಹಾಗೂ ಮಕ್ಕಳು ಉತ್ಸಾಹದಿಂದ ಭಾಗವಹಿಸಲಿ ಅಂತ ಹೇಳುತ್ತಾ ಎರಡು ಮಾತನ್ನು ನಾನು ಮುಗಿಸ್ತೇನೆ.
ಅಲ್ಲಿ ಏನೇನು ಮಾಡಬೇಕು ಚಟುವಟಿಕೆಗಳನ್ನು ಪೋಷಕರು ಸಹ ಇದರಲ್ಲಿ ಭಾಗಿಯಾಗುವಂತಹ ಒಂದು ಸುವರ್ಣ ಅವಕಾಶವನ್ನು ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರವು ಇಲ್ಲಿ ನಿಮಗೆ ಕಲ್ಪಿಸಿಕೊಟ್ಟಿದೆ. ಇಲ್ಲಿ ಮಕ್ಕಳಲ್ಲಿ ನಾವು ಏನಂದರೆ ಬುಕ್ಕನ್ನು ಫುಲ್ಲು ಓದ್ಬಿಟ್ಟು ಬೆಳಗ್ಗೆ ಬಂದು ಎಕ್ಸಾಮ್ ಬರೆದ್ರೆ ಶಾಲೆ ಮುಗೀತು ಅನ್ನುವಂಥ ಒಂದು ಭಾವನೆ ಇತ್ತು. ಈಗ ಅದಲ್ಲ, ಪ್ರತಿ ಒಂದು ಕ್ಷೇತ್ರದಲ್ಲೂ ಮಗು ಮುಂದಕ್ಕೆ ಬರಬೇಕು. ಗಣಿತದಿಂದ ಹಿಡಿದು ಪರಿಸರದಿಂದ ಹಿಡಿದು ನಾವು ನಮ್ಮ ಸುತ್ತಮುತ್ತಲು ಇರುವಂತಹ ಪ್ರತಿಯೊಂದು ಅಂಶವನ್ನು ಮಗು ಅರ್ಥೈಸಿಕೊಂಡು ಅದನ್ನು ಕಲಿಕಾ ರೂಪದಲ್ಲಿ ತಿಳಿಸಬೇಕು ಅಂತ ಹೇಳಿಕೊಂಡು ಒಂದು ಕಲಿಕಾ ಹಬ್ಬವನ್ನು ನಮ್ಮ ನಮ್ಮ ಕ್ಲಸ್ಟರ್ ವತಿಯಿಂದ ಈಗ ಆಯೋಜಿಸಿದ್ದಾರೆ.
ಒಂದು ಮಗುವಿನಲ್ಲಿ ಎಲ್ಲವನ್ನು ಸಂಪಾದನೆ ಮಾಡ್ಬೋದು, ಹಣ ದುಡ್ಡು ಎಲ್ಲವನ್ನು ಬೇರೆಯವರು ಅದನ್ನು ಕಿತ್ಕೊಳ್ಳಬಹುದು. ಆದರೆ ತಾನು ಕಲಿತಿರುವಂತಹ ವಿದ್ಯೆಯನ್ನು ಮಾತ್ರ ಯಾರಿಂದಲೂ ಯಾವ ರೀತಿಯಲ್ಲೂ ಕಿತ್ಕೊಳ್ಳಿಕ್ಕಾಗೋದಿಲ್ಲ. ಆ ಮಗು ಅದು ಒಂದು ಕೊಟ್ಟಿರುವಂತಹ ಗುಣದಿಂದಾಗಿ ಈ ಎಲ್ಲವನ್ನು ಅದು ಅರ್ಥೈಸಿಕೊಂಡು ಕಲಿಕಾ ರೂಪದಲ್ಲಿ ಸ್ಟೇಜ್ ಫಿಯರೆನ್ಸ್ ಬಿಟ್ಕೊಂಡು ವೇದಿಕೆಯಲ್ಲಿ ತಮ್ಮ ಕಲಿಕೆಯನ್ನು ಪ್ರಾರಂಭಿಸಬೇಕು ಅಂತ ಹೇಳ್ಕೊಂಡು 10 ವರ್ಷದ ಒಳಗಿರುವ ಮಕ್ಕಳುಗಳಿಗೆ ಈ ಒಂದು ಕಲಿಕಾ ಹಬ್ಬ ತುಂಬ ಮಹತ್ವಪೂರ್ಣವಾದಂಥವು. ಎಲ್ಲ ಮಕ್ಕಳು ಕೂಡ ಇದನ್ನು ಯಾರು ಮನಸ್ಸಿಗೆ ಹಚ್ಕೊಳ್ಳದೆ ನಾನು ಮುಂದೆ ಬರಬೇಕು, ಈ ಒಂದು ವೇದಿಕೆಯಲ್ಲಿ ಮಾಡುವಂತಹ ಒಂದು ಸುವರ್ಣ ಅವಕಾಶ ನಿಮಗೆ ಮುಂದೆ ಎಲ್ಲಾದರೂ ಒಂದು ಟೈಮಲ್ಲಿ ನಿಜವಾಗಿಯೂ ನೆನಪಾಗುತ್ತೆ, ನಾನು ಆ ಶಾಲೆಯಲ್ಲಿ ಈ ರೀತಿ ಮಾಡಿದ್ದೆ, ಅದರಿಂದ ನನಗೆ ಈಗ ವೇದಿಕೆಗೆ ಹತ್ಬೋದು ಅಂತ ಹೇಳುವಂತಹ ಒಂದು ಪರಿಸ್ಥಿತಿಯನ್ನು ಕೂಡ ನಾವು ಹೇಳ್ಕೊಳ್ಳುವಂಥ ಒಂದು ಸುವರ್ಣ ಅವಕಾಶ ನಿಮಗೆ ಬಂದೇ ಬರುತ್ತೆ. ಎಲ್ಲ ಮಕ್ಕಳು ಕೂಡ ಇದರಿಂದ ಭಾಗವಹಿಸಿ ಚೆನ್ನಾಗಿ ಕಲಿತು ಫಸ್ಟ್ ಬಂದವರಿಗೂ ಮಾತ್ರ ಇದು ವೇದಿಕೆ ಅಲ್ಲ, ಎಲ್ಲರಿಗೂ ವೇದಿಕೆ ಆಗಿದೆ. ಅದರಿಂದ ಎಲ್ಲರೂ ಸುವರ್ಣ ಅವಕಾಶವನ್ನು ಉಪಯೋಗಿಸಿಕೊಂಡು ಚೆನ್ನಾಗಿ ಈ ಕಲಿಕಾ ಹಬ್ಬ ಯಶಸ್ವಿಯಾಗಿ ನಡೀಲಿ ಅಂತ ಹೇಳ್ಕೊಂಡು ನರೇಂದ್ರ ಗ್ರಾಮ ಪಂಚಾಯತಿ ಶುಭ ಕೋರ್ತಾ ಇದ್ದೇನೆ ನಾನು.
ಯೋಜಿತವಾಗಿರುವಂಥ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಮುಂದಿನ ದಿನಗಳಲ್ಲಿ ಸಾಕ್ಷರತೆಯ ಒಂದು ನಿಟ್ಟಿನಲ್ಲಿ ಸರ್ಕಾರವು ಕೈಗೊಂಡಿರುವ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಕಾರ್ಯಕ್ರಮವನ್ನು ಕಳೆದ ಬಾರಿ ಸಹ ಈ ಶಾಲೆಯಲ್ಲಿ ಆಯೋಜನೆ ಮಾಡಿದ್ದಾರೆ, ಯಶಸ್ವಿಯಾಗಿ ನಡೆಸಿದ್ದಾರೆ ಮತ್ತು ಈ ವರ್ಷ ಸಹ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಇದಕ್ಕೆ ಮುಖ್ಯ ಶಿಕ್ಷಕರಾದ ಲೀಲಾವತಿ ಮೇಡಮ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಇದೇ ರೀತಿ ಮಕ್ಕಳು ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸಿಕೊಳ್ಳುತ್ತಾ ತಮ್ಮ ಜೀವನದ ಸಾಧನೆಗಳಲ್ಲಿ ಯಶಸ್ವಿಯನ್ನು ಕಾಣಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸುತ್ತಾ ನನಗೆ ಎರಡು ಮಾತುಗಳನ್ನು ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ.
ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ 3ರಿಂದ 9 ವಯಸ್ಸಿನ ಒಳಗಿರ್ತಕ್ಕಂಥ ಮಕ್ಕಳಿಗೆ ಈ ಕಲಿಕೆಯು ಸುಂದರವಾಗಿ, ಸಂತೋಷದಾಯಕವಾಗಿ, ಉತ್ಸುಕತೆಯಿಂದ ಕಲಿತಾರೆ ಮಕ್ಕಳು. ಯಾವುದೇ ಭಯದ ವಾತಾವರಣವಿಲ್ಲದೆ ಮಕ್ಕಳು ಕಲಿಕೆಯಲ್ಲಿ ಮುಂದುವರಿತಾರೆ. ಹಾಗೆ ಈ ದಿನ ನಡೀತಕ್ಕಂಥ ಈ ಕಲಿಕಾ ಹಬ್ಬದಲ್ಲಿ ಮಕ್ಕಳು ಸಂತೋಷದಾಯಕವಾಗಿ ಯಾವುದೇ ಭಯದ ವಾತಾವರಣ ಇಲ್ಲದೆ ಕಲಿತು ಮುಂದೆ ಬರಲಿ ಎಂದು ಆಶಿಸ್ತಾ ಎರಡು ಮಾತನ್ನು ಮುಗಿಸ್ತಿದ್ದೇನೆ.
ಟೀಚರ್ ಮತ್ತು ಮಕ್ಕಳು ಇವರಿಗೆಲ್ಲರಿಗೂ ನನ್ನ ವಂದನೆಗಳು. ಹಾಗೆ ನಾನು ಇದೇ ಶಾಲೆಯಲ್ಲಿ ನಾನು ಫಸ್ಟ್ ಸ್ಟ್ಯಾಂಡರ್ಡ್ ತನಕ ನಾನು ಇಲ್ಲಿ ಓದಿದ್ದೀನಿ. ಆಮೇಲೆ ಕಡಗ ಮತ್ತು ಆಂಗ್ಲ ಶಾಲೆಗೆ ನಾನು ಹೋಗಿದ್ದೆ. ಸೊ ಟೀಚರ್ ಅವರು ಇಲ್ಲಿ ಕನ್ನಡ ಟೀಚರ್ ಅವರು ನನಗೆ ಆ ಕಲಿಕಾ ಹಬ್ಬ ಇದೆ ಬನ್ನಿ ಅಂತ ಹೇಳುವಾಗ ಕಲಿಕಾ ಏನು ಅಂತ ಹೇಳಿ ನಾನು ನನ್ನ ಮೈಂಡಲ್ಲಿ ಕ್ವಶನ್ ಕೇಳ್ತಾ ಇದ್ದೆ. ಆಮೇಲೆ ಇವಾಗ ಎಲ್ಲರೂ ಹೇಳ್ತಾ ಇರುವಾಗ ನನಗೊಂದು ನೆನಪಾಗಿರೋದು, ನಾನು ನನ್ನ ಶಾಲೆಯಲ್ಲಿ ಓದ್ತಾ ಇರುವಾಗ ನಮಗೆ ಒಂದು ಕ್ರಾಫ್ಟ್ ಕ್ಲಾಸ್ ಇತ್ತು. ಆ ಕ್ರಾಫ್ಟ್ ಕ್ಲಾಸಲ್ಲಿ ತುಂಬ ಇಂಪಾರ್ಟೆಂಟ್ ಇತ್ತು, ಹೋಗಲೇಬೇಕಾಗಿತ್ತು, ಕಲೀಲೇಬೇಕಾಗಿತ್ತು. ಆವಾಗ ನನಗೆ ಟೀಚರ್ ಮೇಲೆ ತುಂಬ ಕೋಪ ಬರ್ತಿತ್ತು, ಇದೇನು ಕಲಿಸ್ತಾ I mean, ಏನು ಕಲಿಸ್ತಾ ಇರೋದು ಅಂತೇಳಿ. ಇವಾಗ ಇವತ್ತು ಅಂತಂತಂದರೆ ಆಲ್ಮೋಸ್ಟ್ ನನಗೆ ಒಂದು 25-30 ವರ್ಷ ಆದಮೇಲೆ ನನಗೆ ಗೊತ್ತಾಗಿರೋದು. ಆ ಟೀಚರ್ಗೆ ಡೈಲಿ ನಾನು thank you ಹೇಳ್ತಾ ಇದ್ದೀನಿ. ಯಾಕೆಂದರೆ ಬರೀ ನಮ್ಮ ಲೈಫಲ್ಲಿ ಓದು ಮಾತ್ರ ಮುಖ್ಯವಲ್ಲ, ಹಾಗೆಯೇ ನಮ್ಮ ಕ್ರಾಫ್ಟ್ ಅಂತ ಒಂದಿರುತ್ತೆ. ಅಂದರೆ ಸೂಜಿಗೆ ದಾರ ಹಾಕೋದು ವೆರಿ ಇಂಪಾರ್ಟೆಂಟ್ ಅಂತ. ಆ ಸೂಜಿಗೆ ದಾರ ಏನು ಏನು ಅಂತಂದರೆ, ಇವಾಗ ನಮ್ಮದು ಶರ್ಟ್ ಒಂದು ಬಟನ್ ಹೋದರೆ, ಇಲ್ಲದ್ರೆ ಏನಾದರೂ ಒಂದು ಪಿನ್ ಹುಕ್ಸ್ ಏನಾದರೂ ಹೋದರೆ, ಅದನ್ನು ಹೇಗೆ ಹಾಕಬೇಕು ಅಂತ ಹೇಳಿ I mean ನನಗೆ ಕಲಿಸ್ಕೊಟ್ಟವರು ನಮ್ಮ ಟೀಚರ್. ಅದರಿಂದ ನಾನು ಇವಾಗ ಇಡೀ ಕ್ರಾಫ್ಟ್ ಅಂತಂದರೆ ನನಗೆ ಏನೆಲ್ಲ ಬೇಕಾದರೂ ನನ್ನ ಕೈಯಲ್ಲಿ ನಾನು ಮಾಡ್ತೀನಿ. ಒಂದ್ಸಲ ನಮ್ಮ ಟೀಚರಿಗೆ ಹೇಳಿದ್ದೀನಿ, ಯಾರಿಗಾದರೂ ಮಕ್ಕಳಿಗೆ ಕ್ರಾಫ್ಟ್ ಇಷ್ಟ ಇದೆ ಅಂತ ಇದ್ದರೆ ನಾನು ಬಂದು ಕಲಿಸ್ಕೊಡ್ತೀನಿ ಅಂತ. ಇವಾಗಲೂ ಅದು ಹೇಳ್ತಾ ಇದ್ದೀನಿ. ಈ ಶಾಲೆಯಲ್ಲಿ ಯಾರಿಗೆ, I mean ಎಲ್ಲ I mean Kadanga, ಕರಡ, ಚೇಂಡಾಣೆ ಮಕ್ಕಳಿಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ, ಅಂದರೆ ಕ್ರಾಫ್ಟಲ್ಲಿ, ಕ್ರಾಫ್ಟ್ ಎಂತ ಹೇಳೋದು ಟೀಚರ್, ಕ್ರಾಫ್ಟ್ ಏನು ಏನಾದರೂ ನಿಮಗೆ ಕಲಿಯಬೇಕು ಅಂತಿದ್ದರೆ ಮಕ್ಕಳನ್ನು ಕಳಿಸಿ, ನಾನು ರೆಡಿ ಇದ್ದೀನಿ ಅವರಿಗೆ ಫ್ರೀಯಾಗಿ ಕಲಿಸ್ಕೊಡೋಕ್ಕೆ. ಅವರು ಮೆಟೀರಿಯಲನ್ನು ತರೋದು ಬೇಡ, ನಾನೇ ಖುದ್ದು ತಂದು ಅವರಿಗೆ ಕಲಿಸ್ಕೊಡೋಕ್ಕೆ ರೆಡಿ ಇದ್ದೀನಿ.